Raw News Kannada ಪ್ರಾಯೋಜಕರು ವಿಕಾಸ್ ಕರಿಯರ್ ಅಕಾಡೆಮಿ ಇನ್ ಧಾರವಾಡ. ಯಶಸ್ವಿ ಇಪ್ಪತ್ತೈದನೇ ವರ್ಷಕ್ಕೆ ಪಾದಾರ್ಪಣೆ. ನವ್ಯಶ್ರೀ ಫೌಂಡೇಶನ್ ಧಾರವಾಡ ಮತ್ತು Step Art Dance Fitness Studio Sattur ಇವರ ಸಹಯೋಗದಲ್ಲಿ ಆಯೋಜಿಸಲಾದ ಹದಿನೈದನೇ ವಾರ್ಷಿಕೋತ್ಸವದ ಅಂಗವಾಗಿ ನಡೆದ ಕಲೋತ್ಸವ ಎರಡು ಸಾವಿರದ ಇಪ್ಪತ್ತೈದು ಬೇಸಿಗೆ ಶಿಬಿರದ ಸಮಾರೋಪ ಸಮಾರಂಭವು ಅದ್ದೂರಿಯಾಗಿ ಜರುಗಿತು. ಈ ಸಮಾರಂಭವನ್ನು ರಮೇಶ್ ಮಾದಪ್ಪನವರವರು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿ ಸಂಸ್ಥೆಯ ಆಶಯ ಮತ್ತು ಸಮಾಜ ಸೇವೆಯ ಕಾರ್ಯಗಳನ್ನು ಶ್ಲಾಘಿಸಿದರು.
ಈ ಒಂದು ಉದ್ಘಾಟನಾ ಕಾರ್ಯಕ್ರಮನ ನಿರ್ವಹಿಸ್ತಾ ಇದ್ದಾರೆ. ಉದ್ಘಾಟಕ ಉದ್ಘಾಟಕರಾಗಿ ಆಗಮಿಸಿದ ಶ್ರೀ ಡಾಕ್ಟರ್ ರಮೇಶ್ ಮಹಾದೇವನವರು, ಕಲ್ಮೇಶ್ ಹಾವೇರಿಪೇಟ್ ಸರ್ ಅವರು, ಬಸವರಾಜ್ ಸಿರ್ಲಾಪುರ್ ಸರ್ ಅವರು, ಜಗದೀಶ್ ರತ್ತಿ ಅವರು, ಕಾವೇರಿ ಅವರು ಹಾಗೂ ನಮ್ಮ ಇಡೀ ಅತಿಥಿಗಳಿಗೆ ನಮ್ಮ ಹೃದಯಪೂರ್ವಕ ಧನ್ಯವಾದ.
ಯಾರು ಮಾಡೋದಿಲ್ಲ, ನೀವು ನಂಬ್ತಿರಲ್ಲ, ಇಷ್ಟೊಂದು ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ನಮ್ಮ ಪ್ರವೀಣ್ ಸರ್ ಎಲ್ಲಿದ್ದಾರೆ? ತಮ್ಮ ಒಮ್ಮೆ ಜೋರಾಗಿ ಇವ್ರಿಗೂ ಸಹ ಚಪ್ಪಾಳೆ ತಟ್ಟಬೇಕು, ಜೋರಾಗಿ ಚಪ್ಪಾಳೆ ತಟ್ಟಬೇಕು. ಯಾಕಂದ್ರೆ ಇಷ್ಟೊಂದು ಅಚ್ಚುಕಟ್ಟಾಗಿ ನಿಮ್ಗೆ ಗೊತ್ತಿರ್ಬೇಕು, ಗೋಪನಕೊಪ್ಪದಲ್ಲಿ ಬುದ್ಧಿಮಂದಿರ ಸ್ಕೂಲ್ ಇದೆ. ಅಲ್ಲಿ ಹೋಗಿ ನೋಡಿದ್ರೆ ನೀವು ಹೇಗಿರ್ತಾರೆ ನೋಡಿದ್ರೆ ಅಂಥವ್ರನ್ನ ಮಣ್ಣನ್ನು ಗಣಪತಿಯನ್ನಾಗಿ ಮಾಡಿದ್ದಾರೆ. ಅಂದ್ರೆ ಈ ಒಂದು ಆ, ತಂಡಕ್ಕೆ ಮತ್ತೊಮ್ಮೆ ಮುಗ್ದೊಮ್ಮೆ ನಮ್ಮ ಎಲ್ಲ ಗಣ್ಯಮಾನ್ಯರ ವತಿಯಿಂದ ಸ್ಪೆಷಲ್ ಆಗಿ thanks ಹೇಳ್ತಾ ಇದ್ದೇವೆ. ಅವರ ಬೆನ್ನೆಲುಬಾಗಿ ನಾವೆಲ್ಲರೂ ನಿಲ್ತೇವೆ. ಇಂಥವು ಯಾವುದೇ ಒಂದು ಇವೆಂಟ್ಸ್ ಇರಲಿ, ಅದನ್ನ ನಾವೆಲ್ಲ ಸಪೋರ್ಟ್ ಮಾಡ್ತೀವಿ ಅಂತ ವೇದಿಕೆ ಮೂಲ ಮೂಲಕ ಹೇಳ್ತಾ, ನಮ್ಮ ಇವರು ದೇವರ ಸ್ವರೂಪ ಅಂತ ನಮ್ಮ ಬುದ್ಧಿವಂತ ಮಕ್ಕಳಿಗೆ ಒಮ್ಮೆ ಜೋರಾಗಿ ಚಪ್ಪಾಳೆ ತಟ್ಟಬೇಕು. ಜೈ ಶ್ರೀರಾಮ್, ಜೈ ಶ್ರೀರಾಮ್. ತುಂಬ ಹೃದಯದ ವಂದನೆಗಳು.
ಡಾಕ್ಟರ್ ರಮೇಶ್ ಮಹಾದೇವನವರು ಇವರು ಎಂದಿಗೂ ಕಲಾವಿದರಾಗಿರ್ಲಿ, ಬಡ ಜನರಾಗ್ಲಿ, ಯಾರು ಇವ್ರ ಹತ್ರ ಹೋದ್ರೆ ಯಾವತ್ತೂ ಖಾಲಿ ಕೈಯಿಂದ ಇವ್ರು ಕಳ್ಸೋರಲ್ಲ. ಹಾಗೂ ಸಮಾಜ ಸೇವೆ, ಶಿಕ್ಷಣಕ್ಕೆ ಮಹತ್ವ ಕೊಟ್ಟು ಶಿಕ್ಷಣಕ್ಕೂ ಕಲಿತಾ ಇರೋ ಮಕ್ಕಳಿಗೂ ಕೂಡ ಇವರು ಸಹಾಯ ಮಾಡ್ತಾ ಬಂದಿರ್ತಾರೆ. ಕಲಾವಿದರಿಗೂ ವಿಶೇಷವಾಗಿ ಇವರು ಸನ್ಮಾನ ಇವ್ರು ಮಾಡ್ತಾ ಅಭಿನಂದನೆ ಇವರಿಗೆ. ಸನ್ಮಾನಿಸಿ ಡಾಕ್ಟರ್ ರಮೇಶ್ ಮಹಾದೇವಪ್ಪನವರು. ಬನ್ನಿ, ಒಂದು ಜೋರಾದ ಚಪ್ಪಾಳೆ.
ಈ ಸಂದರ್ಭದಲ್ಲಿ ಹಲವಾರು ಚಲನಚಿತ್ರ ನಟರು, ನಟಿಯರು, ನಿರ್ದೇಶಕರು, ಯೂಟ್ಯೂಬ್ ತಾರೆಗಳು ಮತ್ತು ಅನೇಕ ಗಣ್ಯರು ಉಪಸ್ಥಿತರಿದ್ದರು. ಅವರ ಸಾನ್ನಿಧ್ಯ ಮತ್ತು ಆಶಯ ಭರಿತ ಭಾಷಣಗಳು ಸಮಾರಂಭಕ್ಕೆ ಇನ್ನಷ್ಟು ಹಿರಿಮೆಯುಂಟು ಮಾಡಿದವು. ಸಮಾರಂಭವು ಸಂಸ್ಕೃತಿಯ ಉತ್ಸವವಷ್ಟೇ ಅಲ್ಲ, ವಿಭಿನ್ನ ಸಾಮರ್ಥ್ಯದ ಮಕ್ಕಳಿಗೆ ವೇದಿಕೆ ಒದಗಿಸುವ ಮೂಲಕ ಸಮಾನತೆ ಮತ್ತು ಸೃಜನಾತ್ಮಕತೆಗೆ ಗೌರವ ಸಲ್ಲಿಸಿದ ಒತ್ತಾಯದ ಸಂಕೇತವಾಗಿ ಪರಿಣಮಿಸಿತು. ಹೀಗಾಗಿ ಕಲೋತ್ಸವ ಎರಡು ಸಾವಿರದ ಇಪ್ಪತ್ತೈದು ಅತ್ಯಂತ ಯಶಸ್ವಿಯಾಗಿ ನೆನೆಸಿಕೊಳ್ಳಬಹುದಾದ ಶಿಬಿರ ಮತ್ತು ಸಂಭ್ರಮದ ದಿನವೆಂದು ಎಲ್ಲರ ಮನದಲ್ಲೂ ಉಳಿಯುತ್ತದೆ.